ನಮಸ್ಕಾರಗಳು ಸ್ನೇಹಿತರ. ಫ್ರೆಂಡ್ಸ್, ಇವತ್ತು ನಾವು ಪರಿಚಯಿಸುತ್ತಾ ಇದ್ದೇವೆ ಇಪ್ಪತ್ನಾಲ್ಕು ವರ್ಷದ ಸುಂದರ ಸಂಸ್ಕಾರವಾದ ಹುಡುಗಿಯ ಪ್ರೊಫೈಲನ್ನು. ಇವರು ಕರ್ನಾಟಕದ ಒಂದು ಪ್ರಸಿದ್ಧ ನಗರದಲ್ಲಿ ಜನಿಸಿ ಬೆಳೆದಂತಹ ಈಕೆ ಬಿ ಎ ಪದವಿಯನ್ನು ಮುಗಿಸಿ ಈಗ ಖಾಸಗಿ ಕಂಪನಿಯಲ್ಲಿ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರು ಸರಳ ಹುಡುಗೆ, ಮಾತು ಎಲ್ಲರಿಗೂ ಹತ್ತಿರವಾಗುವ ಸ್ವಭಾವ ಇವರಲ್ಲಿ ಇದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಈ ಹುಡುಗಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ಇವರಿಗೆ ಬೇಕಾಗಿರುವಂತಹ ಗಂಡು ಎಂದರೆ ಪ್ರಾಮಾಣಿಕವಾಗಿರುವಂತಹ ವ್ಯಕ್ತಿ ಬೇಕಂತೆ. ಹಾಗೆ ಜವಾಬ್ದಾರಿಯನ್ನು ವ್ಯಕ್ತಿಕೊಳ್ಳುವಂತಹ ವ್ಯಕ್ತಿಯಾಗಿರಬೇಕು. ಹೆಚ್ಚಿನ ಸಂಪತ್ತು ಅಥವಾ ದೊಡ್ಡ ಸ್ಥಾನವಿಲ್ಲದವರು ಪರವಾಗಿಲ್ವಂತೆ. ಆದರೆ ಕುಟುಂಬದ ಮೌಲ್ಯವನ್ನು ಅರ್ಥ ಮಾಡಿಕೊಳ್ಳುವ, ಹೆಂಡತಿಯ ಅಭಿಪ್ರಾಯವನ್ನು ಗೌರವಿಸುವ, ಜೀವನವನ್ನು ಹಂಚಿಕೊಳ್ಳುವ ಗಂಡನನ್ನು ಇವರು ಬಯಸುತ್ತಿದ್ದಾರೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ಕಾಯುತ್ತಾ ಇರುತ್ತೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಅವರ ತಂದೆ ಸಣ್ಣ ವ್ಯಾಪಾರವನ್ನು ಮಾಡ್ತಿದ್ದಾರೆ, ತಾಯಿ ಗೃಹಿಣಿ, ಒಬ್ಬ ತಮ್ಮ ಓದುತ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ತುಂಬ ಒಗ್ಗಟ್ಟಾದ ಮನೆ, ಎಲ್ಲರಿಗೂ ಒಳ್ಳೆಯ ಹೆಸರು ಇರುವಂತಹ ಕುಟುಂಬ ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ ಇವರು ಶಾಂತ ಸ್ವಭಾವದವರು, ಎಲ್ಲರಿಗೆ ಸ್ನೇಹದಿಂದ ಇರಲು ಬಯಸುವವರು, ಅಡುಗೆ ಕಲೆಯಲ್ಲಿ, ಓದಿನಲ್ಲಿ, ಹಾಡುವುದಲ್ಲಿ ಆಸಕ್ತಿಯನ್ನು ಕೂಡ ಹೊಂದಿದ್ದಾರೆ. ಕಷ್ಟ ಬಂದಾಗಲೂ ಧೈರ್ಯವಾಗಿ ನಿಲ್ಲುವುದು ಇವರ ವಿಶೇಷ ಗುಣವಾಗಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರು ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಮಧ್ಯಮ ವರ್ಗದ ಕುಟುಂಬದ ಕಾರಣ ಕೆಲವು ಆರ್ಥಿಕ ಅಡಚಣೆಗಳನ್ನು ಎದುರಿಸಿದ್ದಾರೆ. ಓದನ್ನು ಮುಗಿಸುವಾಗ ಹಲವಾರು ಸವಾಲುಗಳನ್ನು ಎದುರಿಸಿ ಸಾಧನೆಯನ್ನು ಮಾಡಿದ್ದಾರೆ. ಜೀವನದ ಕಷ್ಟಗಳು ಇವರ ಮನೋಬಲವನ್ನು ಇನ್ನಷ್ಟು ಬಲಪಡಿಸಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ ಮದುವೆ ಎಂದರೆ ಕೇವಲ ಇಬ್ಬರ ನಡುವಿನ ಸಂಬಂಧ ಅಲ್ಲ, ಅದು ಎರಡು ಕುಟುಂಬಗಳನ್ನು ಒಂದಾಗಿಸುವ ಪವಿತ್ರ ಬಾಂಧವ್ಯವೆಂದು ನಂಬುತ್ತಾರೆ. ಪರಸ್ಪರ ಗೌರವ, ವಿಶ್ವಾಸ, ಪ್ರೀತಿ ಇರಬೇಕು ಅಂದಾಗಲೇ ಮದುವೆ ಜೀವನ ಸುಂದರವಾಗುತ್ತದೆ ಎಂದು ಕೂಡ ಇವರು ನಂಬಿದ್ದಾರೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಈ ಹುಡುಗಿಯ ಪರಿಚಯ ನಿಮ್ಮ ಮನಸ್ಸಿಗೆ ಹತ್ತಿದ್ದರೆ, ಇವಳು ನನ್ನ ಜೀವನದ ಸಂಗಾತಿ ಆಗಬಹುದು ಎಂದು ನಿಮಗೆ ಅನಿಸಿದರೆ ತಡ ಮಾಡದೆ ಸಂಪರ್ಕಿಸಿ. ಸಂಸ್ಕಾರ, ಪ್ರೀತಿ, ಜವಾಬ್ದಾರಿಗಳ ಜೊತೆಗೆ ಜೀವನವನ್ನು ಕಟ್ಟಿಕೊಳ್ಳುವವರಾಗಿ ಇವರ ಹೃದಯವನ್ನು ತೆರೆದಿದೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಈ ಹುಡುಗಿಯ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಪರ್ಸೆಂಟ್ ದೊರಕುತ್ತದೆ. ಧನ್ಯವಾದಗಳು.